ಇಂದ್ರಜಿತುವಿನ ದಾರುಣ ಅಂತ್ಯವಾಯಿತು. ವೀರಪ್ರತಾಪಿ ಪುತ್ರನನ್ನ ಕಳೆದುಕೊಂಡ ರಾವಣನಿಗಂತೂ ಅಕ್ಷರಶಃ ಕತ್ತಲ ಲೋಕಕ್ಕೆ ದೂಡಿದಂತಾಯಿತು. ಕಾಲಾಂತಕರನ್ನ ಭೇದಿಸಬಲ್ಲ, ಮಂದರ ಪರ್ವತವನ್ನು ಚೂರು ಚೂರು ಮಾಡಬಲ್ಲಂತಹ ಶಕ್ತಿ ಇದ್ದ ಪುತ್ರ Lakshmana ನನ್ನ ಏನೂ ಮಾಡಲಾಗಲಿಲ್ಲವೇ? ಆ ಯಮ ನಿಜಕ್ಕೂ ದೊಡ್ಡವನು. ಹೀಗೆಂದು ಮೊದಲ ಬಾರಿಗೆ ಸಾವಿನ ದೇವತೆಯ ಬಲ ಅರಿತವನಂತೆ ದುಃಖಿಸಿದ್ದ RAVANA. ಯಮನನ್ನ ಸೋಲಿಸಿ ಅಲ್ಲಿರುವ ಪ್ರೇತಗಳನ್ನೂ ಸೋಲಿಸಿದ್ದ ಮಹಾವಿಜಯಿ RAVANA ಅಂದು ಯಮನ ಬಗ್ಗೆ ಅತ್ಯಂತ ಭಯಭೀತನಾಗಿದ್ದ. ಮುಂದೇನಾಯಿತು ತಿಳಿಸಿಕೊಡ್ತೀವಿ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Lakshmana ನ ಬಾಣಗಳಿಗೆ ಧರೆಗುರುಳಿದ ಇಂದ್ರಜಿತು. ಒಬ್ಬ ಇಂದ್ರಜಿತು ಇಲ್ಲವೆಂದ ಮೇಲೆ ಏನಿದ್ದರೇನು ಪ್ರಯೋಜನ? ಯವ್ಯ ರಾಜ್ಯವನ್ನು, Lanka ಯನ್ನ, ರಾಕ್ಷಸರನ್ನು, ತಾಯಿಯನ್ನು, ಪತ್ನಿಯನ್ನು, ನನ್ನನ್ನೂ ಬಿಟ್ಟು ಹೋದೆಯಲ್ಲ ಮಗನೇ. ನಾನು ಸತ್ತ ಬಳಿಕ ನನ್ನ ಪ್ರೇತ ಕಾರ್ಯ ಮಾಡಬೇಕಿದ್ದವ ನೀನು. ನೀನೇ ಇಲ್ಲವಲ್ಲ ಪುತ್ರ. ಸುಗ್ರೀವ ಇನ್ನೂ ಜೀವಂತ ಇದ್ದಾನೆ, Lakshmana ಇನ್ನೂ ಜೀವಂತ ಇದ್ದಾನೆ, ರಾಮನೂ ಜೀವಂತ ಇದ್ದಾನೆ. ನನ್ನ ಸಮಸ್ಯೆಗೆ ಪರಿಹಾರ ಕೊಡೋರು ಯಾರು ಪುತ್ರ? ಪದೇ ಪದೇ ಪ್ರಲಾಪಿಸಲಾರಂಭಿಸಿದ ಲಂಕಾಪ್ರಭು. ಕಣ್ಣೀರು, ಕೋಪ ಒಟ್ಟೊಟ್ಟಿಗೆ ಸ್ಫೋಟಿಸುತ್ತಿವೆ. ಕಣ್ಣುಗಳು ಕೆಂಪಾದವು. ಪುತ್ರ ವಿಯೋಗದ ಶೋಕದಲ್ಲಿ ಭೋರ್ಗರೆಯಲಾರಂಭಿಸಿದ RAVANA. ಸಾವಿರ ಸಾವಿರ ವರ್ಷಗಳ ತಪಸ್ಸು ಮಾಡಿದ್ದೇನೆ ನಾನು, ಬ್ರಹ್ಮನನ್ನೂ ಸಂತೋಷಪಡಿಸಿದ್ದೇನೆ. ಆ ತಪಸ್ಸಿನ ಫಲವಾಗಿಯೇ ಬ್ರಹ್ಮದೇವನೇ ಸಂತೃಪ್ತನಾಗಿ ವರ ಕೊಟ್ಟಿದ್ದಾನೆ. ಅಸುರರಿಂದಲೂ ದೇವತೆಗಳಿಂದಲೂ ನನಗೆ ಭಯವಿಲ್ಲ. ಬ್ರಹ್ಮ ಕೊಟ್ಟ ಅಭೇದ್ಯ ಸೂರ್ಯಪ್ರಭೆಯ ಕವಚವಿದೆ. ಅದೆಷ್ಟು ಸಲ ದೇವತೆಗಳೊಂದಿಗೆ ರಾಕ್ಷಸರೊಂದಿಗೆ ಸೆಣಸಿಲ್ಲ, ಯಾರೂ ಭೇದಿಸಲಾಗಿಲ್ಲ ಆ ನನ್ನ ಕವಚವನ್ನ. ಈ ನನ್ನ ಧನಸ್ಸು ಬಾಣಗಳು ಬ್ರಹ್ಮನೇ ಕೊಟ್ಟಿದ್ದು. ಇಂದು ಆ ಧನಸ್ಸು ಹಿಡಿದು ನಿಂತರೆ ತಡೆಯುವರು ಯಾರು ನನ್ನನ್ನು? ಇಷ್ಟೆಲ್ಲ ಗರ್ಜಿಸಿದ ಮೇಲೆಯೂ ರಾವಣನಿಗೆ ಸೀತೆಯೇ ನೆನಪಾಗುತ್ತಿದ್ದಾಳೆ. ಅಶೋಕವನಕ್ಕೆ ಹೋಗಿ ಸೀತೆಯನ್ನ ವಧಿಸಿಬಿಟ್ಟರೆ ಹೇಗೆ ಎಂಬ ಯೋಚನೆಯೊಂದು ಮೂಡುತ್ತಿದೆ. ಆ ಕಪಿಗಳನ್ನು ವಂಚಿಸುವ ಸಲುವಾಗಿ ನನ್ನ ಮಗ ಸೀತೆಯಲ್ಲದ ಮಾಯೆಯನ್ನ ಕೊಂದ. ನಾನು ಆ ಸೀತೆಯನ್ನೇ ಕೊಂದು ಬಿಡುತ್ತೇನೆ. ರಾಮನನ್ನುಳಿದು ನನ್ನನ್ನು ತಿರುಗಿಯೂ ನೋಡೋದಿಲ್ಲ ಎಂದಳಲ್ಲವೇ ಅವಳು. ಹೀಗೆಂದು ಹೇಳಿದವನೇ ಖಡ್ಗ ಹಿಡಿದು ಅಶೋಕವನದತ್ತ ನಡೆದ. ರಾವಣನ ಧಾವಂತ ನೋಡಿ ಗಾಬರಿಯಾದ ಅವನ ಹೆಂಡತಿಯರೂ ಅವನ ಹಿಂದೆಯೇ ಓಡಿ ಬಂದರು. ಮಂತ್ರಿ ಮಹೋದಯರು ಗಾಬರಿಯಾಗಿದ್ದರು. ಸ್ತ್ರೀ ಹತ್ಯೆ ದೋಷ ಬೇಡ ಪ್ರಭು ಎಂದು ತಡೆಯುವ ಪ್ರಯತ್ನ ಮಾಡಿದರು. ಆದರೆ RAVANA ವಿವೇಚನೆ ಕಳೆದುಕೊಂಡಿದ್ದ. ಅಶೋಕವನಕ್ಕೆ ನುಗ್ಗಿ ಬಂದ. ಕೈಯಲ್ಲಿ ಖಡ್ಗವಿದೆ. ಸೀತೆಗೆ ಎಲ್ಲವೂ ಅರ್ಥವಾಯಿತು, ಈ ಕತ್ತಿ ತನಗಾಗಿಯೇ ಎಂದು. ಸೀತೆಯ ಮನಸ್ಸಿನಲ್ಲಿ ಬೇರೆ ಬೇರೆ ಭಾವಗಳು ಸುಳಿಯಲಾರಂಭಿಸಿದವು. ಈ ದುಷ್ಟನೇನಾದರೂ ಕೊಂದು ಬಿಡುವನೇ? ನನ್ನ ರಘುನಂದನನನ್ನು ನೋಡುವ ಮೊದಲೇ ನಾನು ಹತವಾಗುವೆನೆ? ಹೀಗೆಲ್ಲ ಪ್ರಶ್ನೆಗಳು ಎದ್ದವು. ಅಷ್ಟೊತ್ತಿಗೆ RAVANA ಸೀತೆಯ ಹತ್ತಿರ ಬಂದ. ಆಗ ಮಧ್ಯಪ್ರವೇಶ ಮಾಡಿದವನೇ, ಬೇಡ ಪ್ರಭು, ಕೊಲ್ಲಬೇಡಿ ಎಂದ ಸುಪಾರ್ಶ್ವ ಅನ್ನೋ ಸಚಿವ. ಪ್ರಭು ದಶಗ್ರೀವ, ನೀವು ಕುಬೇರನ ತಮ್ಮ, ವೇದಾಧ್ಯಯನ ಮಾಡಿದ ನೀವು ಸ್ತ್ರೀ ಹತ್ಯೆಯನ್ನೇಕೆ ಮಾಡುತ್ತೀರಿ? ರಾಮನ ವಿರುದ್ಧ ಯುದ್ಧ ಮಾಡಿ ಗೆದ್ದರೆ ಸೀತೆ ನಿಮ್ಮವಳೆಯಲ್ಲವೇ? ಇಂದು ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳಿ, ನಾಳೆ ಯುದ್ಧಕ್ಕೆ ಹೊರಡಿ, ನಾಳೆ ಅಮಾವಾಸ್ಯೆ, ಯುದ್ಧಕ್ಕೆ ಒಳ್ಳೆಯ ದಿವಸ ಎಂದ ಸುಪಾರ್ಶ್ವ.
ಅದುವರೆಗೆ ಒಟ್ಟು ಹದಿಮೂರು ದಿನಗಳ ಯುದ್ಧವಾಗಿತ್ತು. ಫಾಲ್ಗುಣ ಪೂರ್ಣಿಮೆಗೆ ರಾಮ ಸುವೇಲ ಪರ್ವತವನ್ನೇರಿದ್ದ. ಪಾಡ್ಯಕ್ಕೆ ಯುದ್ಧಾರಂಭವಾಗಿತ್ತು. ಅಂದೇ ರಾತ್ರಿ ನಾಗಪಾಶ ಬಂಧ ಮಾಡಿದ್ದ indrajitu. ಆದರೆ ಅಂದೇ ಗರುಡನಿಂದ ನಾಗಪಾಶದ ಮೋಕ್ಷವೂ ಆಗಿತ್ತು. ಬಿದಿಗೆಗೆ ಧೂಮ್ರಾಕ್ಷನ ವಧೆಯಾಯಿತು. ತದಿಗೆಗೆ ವಜ್ರಹಸ್ತನ ವಧೆ, ಚತುರ್ಥಿಗೆ ಅಕಂಪನನ ಸಾವು, ಪಂಚಮಿಗೆ ಪ್ರಹಸ್ತನ ವಧೆ, ಷಷ್ಠಿಯಂದು RAVANA ನ ಸೋಲಾಯಿತು. ಅಂದೇ RAVANA ನ ಕಿರೀಟ ಭಂಗವಾಗಿದ್ದು. ಸಪ್ತಮಿಯಂದು kumbhakarna ಸುನಿಗಿದ್ದ. ಅಷ್ಟಮಿಗೆ RAVANA ನ ಮಕ್ಕಳಾದ ತ್ರಿಶಿರ, ಅತಿಕಾಯ ಮುಂತಾದವರ ಹಲವು ವೀರ ರಾಕ್ಷಸರು ಧರೆಗುರುಳಿದ್ದರು. ನವಮಿಯಂದು ಇಂದ್ರಜಿತನ ಯುದ್ಧ. ಅದೇ ರಾತ್ರಿ hanumantha ಸಂಜೀವಿನಿ ಪರ್ವತ ತಂದು ಕಪಿಸೇನೆ ಬದುಕಿಸಿದ್ದ. ಕುಂಭ ನಿಕುಂಭರ ವಧೆಯಾಗಿದ್ದು ಅವತ್ತೇ. ದಶಮಿಯಂದು ಮಕರಾಕ್ಷ ಸತ್ತಿದ್ದ. ಏಕಾದಶಿ, ದ್ವಾದಶಿ, ತ್ರಯೋದಶಿ ಈ ಮೂರು ದಿನ ಇಂದ್ರಜಿತುವಿನೊಡನೆ ಭಾರೀ ಸೆಣಸಾಟವಾಗಿತ್ತು. ಚತುರ್ದಶಿಯ ಬೆಳಗಿನ ಜಾವ ಇಂದ್ರಜಿತುವನ್ನು ಮುಗಿಸಿದ Lakshmana. ಈ ಚತುರ್ದಶಿಯಂದು RAVANA ಸಿದ್ಧತೆಯನ್ನು ಮಾಡಿಕೊಂಡು ಅಮಾವಾಸ್ಯೆಯಂದು ಯುದ್ಧಕ್ಕೆ ತೆರಳಬಹುದು ಎಂದು ಸೂಚಿಸಿದ್ದ ಮಂತ್ರಿ ಸುಪಾರ್ಶ್ವ. ಸುಪಾರ್ಶ್ವನ ಮಾತನ್ನು ಒಪ್ಪಿಕೊಂಡವನೇ ತನ್ನ ವಿಶೇಷ ಸೇನಾ ತುಕಡಿ ಮೂಲ ಬಲಕ್ಕೊಂದು ಸೂಚನೆಯನ್ನು ಕೊಟ್ಟ RAVANA. ಇಂದು ನೀವೆಲ್ಲ ಯುದ್ಧ ಮಾಡಿ, ಆದರೆ ಕಪಿಗಳೊಂದಿಗೆ ಯುದ್ಧ ಮಾಡಬೇಡಿ. ನೇರ ರಾಮನನ್ನೇ ಕೇಂದ್ರವಾಗಿರಿಸಿಕೊಂಡು ಸೆಣಸಿ, ಕೊಂದರೆ ಮುಗಿಯಿತು, ಇಲ್ಲದಿದ್ದರೆ ಸಾಧ್ಯವಾದಷ್ಟು ಗಾಯ ಮಾಡಿ. ಗಾಯಾಳು ರಾಮನ ಮೇಲೆ ನಾನು ಎರಗುತ್ತೇನೆ ಎಂದ RAVANA. RAVANA ನ ಈ ಮೂಲ ಬಲ ತುಕಡಿಯ ವಿಶೇಷವೇ ಅದು. ಅವರು ಒಬ್ಬೊಬ್ಬರೇ ಯುದ್ಧ ಮಾಡುವವರಲ್ಲ, ಸಮೂಹ ಯುದ್ಧ ಮಾಡುವ ಗುಂಪದು. ಗುಂಪಲ್ಲಿ ಒಬ್ಬರಿಗೊಬ್ಬರು ನೆರವಾಗಿ ಕಾದಾಡುವ ಸೈನಿಕರವರು. ಚಕ್ರವ್ಯೂಹದಂತೆ ನುಗ್ಗಿ ಎದುರಾಳಿಗೆ ಗೊಂದಲ ಉಂಟು ಮಾಡಬಲ್ಲಂತಹವರು. ಇದೇ ಕಾರಣಕ್ಕೆ ಇಂತಹದೊಂದು ಸೂಚನೆ ಕೊಟ್ಟಿದ್ದ RAVANA. RAVANA ನ ತಂತ್ರ ಆರಂಭಿಕ ಯಶಸ್ಸನ್ನು ಕಂಡಿತು. ಆ ದಿನದ ಯುದ್ಧದಲ್ಲಿ ವಾನರ ಸೇನೆಗೆ ಸ್ವಲ್ಪ ಹಿನ್ನಡೆಯಾಯಿತು. ಕಪಿಗಳು ರಾಮನಿಗೆ ಶರಣಾದವು. ಆಗ ಅಷ್ಟೂ ರಾಕ್ಷಸರ ಮೇಲೆ ರಾಮ ಅದ್ಭುತವಾದ ಬಾಣಪ್ರಯೋಗ ಮಾಡಲಾರಂಭಿಸಿದ. ರಾಮನ ಬಾಣಾಗ್ನಿಯಿಂದಾಗಿ ಮುಟ್ಟೋದಿರಲಿ, ಹತ್ತಿರವೂ ಹೋಗಲಾಗಲಿಲ್ಲ ರಾಕ್ಷಸರಿಗೆ. ಅತಿ ದೊಡ್ಡ ಸಂಖ್ಯೆಯಲ್ಲಿ ರಾಕ್ಷಸರು ನೆಲಕಚ್ಚಿದರು. ಈವರೆಗೆ ಇಡೀ ವಾನರ ಸೇನೆ ಮಾಡಿದ ರಾಕ್ಷಸರ ಹತ್ಯೆಗಿಂತಲೂ ಹೆಚ್ಚು ಒಂದೇ ಸಲ ಒಬ್ಬನೇ ವಧಿಸಿ ಬಿಟ್ಟಿದ್ದ ರಾಮ. ಅದೊಂದು ದಿನದ ಯುದ್ಧದಲ್ಲೇ ಇಡೀ Lanka ಗೆ Lanka ಯೇ ವಿಧವೆಯಾಯಿತು. ಅಷ್ಟು ಪ್ರಮಾಣದ ರಾಕ್ಷಸರು ಸತ್ತಿದ್ದರು. ಅಳಿದುಳಿದವರು ಅಸ್ತವ್ಯಸ್ತರಾಗಿ Lanka ಗೆ ಮರಳಿದರು. ರಣಭೂಮಿ ರುದ್ರಭೂಮಿಯಾಯಿತು. ರಾಕ್ಷಸರ ಬಹುದೊಡ್ಡ ಬಳಗ ಧ್ವಂಸವಾಯಿತು. ಬದುಕಿರುವ ರಾಕ್ಷಸರು ತಮ್ಮೆಲ್ಲ ಸಾಮರ್ಥ್ಯವನ್ನು ಕಳೆದುಕೊಂಡು ಹಿಂದಿರುಗಿದ್ದಾರೆ. Lanka ಶೋಕಿಸುತ್ತಿದೆ ಅತ್ಯಂತ ಘೋರವಾಗಿ. ಯಾರೊಬ್ಬರೂ ರಾಮನ ಬಗ್ಗೆ ಮಾತನಾಡುತ್ತಿಲ್ಲ. ಆದರೆ ಎಲ್ಲರೂ ಶೂರ್ಪನಖಿಯನ್ನ ಬೈಯುವವರೇ. ಇವಳನ್ನ ಎಲ್ಲರೂ ಸೇರಿ ಹೊಡೆದು ಸಾಯಿಸಬೇಕು ಎಂಬಷ್ಟು ರೋಸಿ ಹೋಗಿದ್ದರು ಅಳುದುಳಿದ ರಾಕ್ಷಸರು. ನಮ್ಮ ದುರದೃಷ್ಟಕ್ಕೋಸ್ಕರವೇ ಏನೋ ಅವಳು ರಾಮನನ್ನ ಹೊತ್ತು ತಂದಿದ್ದಾಳೆ Lanka ಯವರೆಗೂ. RAVANAನಿಗಂತೂ sithe ಸಿಗೋದಿಲ್ಲ, ಯಾತಕ್ಕಾಗಿ ಅಪಹರಿಸಿ ತಂದನೋ? ಈ ವೈರ, ಯುದ್ಧ, ಸಾವು, ನೋವು, ನಷ್ಟ ಆಗೋವಷ್ಟೆಲ್ಲ ಆಗಿದೆ. ಇಷ್ಟೆಲ್ಲ ನೋಡಿ ಯೋಚನೆ ಮಾಡಿ ಮಾಡಿ ಸಂಪೂರ್ಣ ಕುಸಿದೇ ಹೋಯ್ತು RAVANA ನ Lanka.
ಇಡೀ Lanka ಯಲ್ಲಿ ಅಂದು ಇದೇ ಚರ್ಚೆ. Vibhishana ನ ನೆನಪಿಸಿಕೊಂಡರು ರಾಕ್ಷಸರು. Vibhishana ಹೇಳಿದ್ರಲ್ಲಿ ಅರ್ಥವಿತ್ತು, ಇಡೀ ರಾಕ್ಷಸರ ಹಿತವೂ ಇತ್ತು. ಆದರೆ ನಮ್ಮ ಅವಿವೇಕಿ ರಾಜನಿಗೆ ಇದು ತಿಳಿಯಲಿಲ್ಲ. Vibhishana ನ ಮಾತು ಕೇಳಿದ್ದಿದ್ರೆ Lanka ಸ್ಮಶಾನವಾಗುತ್ತಿರಲಿಲ್ಲ. kumbhakarna, ಅತಿಕಾಯ, ಇಂದ್ರಜಿತುವಿನ ಸಂಹಾರದ ನಂತರವೂ ಇದು ತಿಳಿಯಲಿಲ್ಲವೇಕೆ RAVANA ನಿಗೆ? RAVANA ನಿಗೆ ಬುದ್ಧಿಯೇ ಇಲ್ಲ ಹೀಗೆಂದು ಮನೆ ಮನೆಯಲ್ಲೂ ಗೋಳಾಡಿಕೊಂಡರು ರಾಕ್ಷಸಿಯರು. ಯಾರು ಆ rama ಅನ್ನೋದೇ ಎಲ್ಲರ ಕುತೂಹಲವಾಯಿತು. ಸಾಕ್ಷಾತ್ ರುದ್ರನಿರಬಹುದೇ ಅಥವಾ ವಿಷ್ಣುವಿರಬಹುದೇ ಅಥವಾ ದೇವರಾಜ ಇಂದ್ರನೇ ಸ್ವಯಂ ಯಮದೇವನೇ? ಸಾಮಾನ್ಯ ಮನುಷ್ಯನಂತೂ ಖಂಡಿತ ಅಲ್ಲವೇ ಅಲ್ಲ. Lanka ಯ ಸರ್ವನಾಶ ನಿಶ್ಚಿತ ಹೀಗೆಂದುಕೊಂಡವರೇ ಮಹಾವಿನಾಶಕ್ಕೆ ಸಜ್ಜಾಯಿತು Lanka ಯಲ್ಲಿ ಅಳಿದುಳಿದ ರಾಕ್ಷಸ ಕುಲ. ಇತ್ತ ನಾಳಿನ ಯುದ್ಧಕ್ಕೆ ಸಜ್ಜಾಗುತ್ತಿದ್ದಾನೆ RAVANA. ಅಮಾವಾಸ್ಯೆಯ ಆಕ್ರಮಣ, RAVANA ನ ತಲೆಯಲ್ಲಿ ನೂರಾರು ಲೆಕ್ಕಾಚಾರಗಳು. ಮುಂದೇನಾಯಿತು, ಹೇಗಿತ್ತು RAVANA ನ ರಣತಂತ್ರ, ವಿವರವಾಗಿ ತಿಳಿಸಿಕೊಡ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.